ನಮಸ್ಕಾರ, ಇದು ವಿಶ್ವಂಭರ ಟಿವಿ. ನಾನು ಗುರುಪ್ರಸಾದ್ ಶಾಸ್ತ್ರಿ. PRIME GUEST ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಶ್ರೀ ಗಿರೀಶ್ ನಾಗನೂರು, ಯುವಜಯ ಫೌಂಡೇಶನ್ ಇದರ CEO ಆಗಿ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದಾರೆ. ಜೊತೆಗೆ ಕಳೆದ 12 ವರ್ಷಗಳಿಂದ ಕರಿಯರ್ ಓರಿಯೆಂಟೆಡ್ ಅಂಡ್ ಸ್ಕಿಲ್ಸ್ ವಿಭಾಗದಲ್ಲಿ ತಮ್ಮ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಸರ್.
ನಮಸ್ಕಾರ.
ಅದೇ ರೀತಿ ನಮ್ ಜೊತೆ ಇರುವಂತಹ ಇನ್ನೊಬ್ಬ ಅತಿಥಿಗಳು ಶ್ರೀ ಕಾರ್ತೀಕ್ ಹೆಗಡೆ ಇಟ್ಗುಳಿ, ಯುವಜಯ ಫೌಂಡೇಶನ್ ಇದರ ನಿರ್ದೇಶಕರಾಗಿದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಸರ್.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ಸರ್, ಈ ಯುವಜಯ ಫೌಂಡೇಶನ್ ಅಂದ್ರೆ ಏನು, ಅದು ಯಾವ ರೀತಿ ಕೆಲಸವನ್ನ ಮಾಡ್ತದೆ?
ನಿಮಗೆ ನನಗನ್ಸುತ್ತೆ ಒಂದು ಯುವಜಯದ ಅರ್ಥವನ್ನ ಹೇಳಿ ಆಮೇಲೆ ಶುರು ಮಾಡ್ತೀನಿ. ಅದು ಪ್ರಾಯಶಃ ಅದು ಅರ್ಥ ಗೊತ್ತಾದ್ರೆ ಗೊತ್ತಾಗುತ್ತೆ. ಯುವ ಜಯ ಅಂದ್ರೆ ಯುವ ಜನತೆಗೆ, ಯುವಕ ಯುವತಿಯರಿಗೆ ತಮ್ಮಲ್ಲಿರುವಂತಹ ಕೌಶಲ್ಯಗಳ ಕೊರತೆಯಿಂದಾಗಿ ಯಾವ ಸಾಧನೆಯನ್ನ ಮಾಡ್ಲಿಕ್ಕೆ ಆಗೋದಿಲ್ವೋ ಅದನ್ನ ಪರಿಹಾರ ಅಂತ ಹೇಳಿ ಅಂತಂದು ಆ ಕೌಶಲ್ಯಗಳನ್ನ ಕೊಟ್ಟು ನಮ್ಮ ಸಂಸ್ಥೆಯಿಂದ ಅವರಿಗೆ ತಮ್ಮ ಕುಂದುಕೊರತೆಗಳ ಮೇಲೆ ಜಯವನ್ನ ಸಾಧಿಸಿ ತಮ್ಮ ಜೀವನದಲ್ಲಿ ಒಂದು ಸಾಧನೆಯನ್ನ ಮಾಡ್ಲಿಕ್ಕೆ ನಾವು ಅವಕಾಶ ಮಾಡಿಕೊಡ್ತೇವೆ. ಆ ಒಂದು ನಾವು ಅವರಿಗೆ ನಾವು ಸಹಾಯ ಮಾಡ್ತೇವೆ ಅವರಿಗೆ ತಮ್ಮ ಸಾಧನೆಯನ್ನ ಮಾಡೋದಿಕ್ಕೆ. ಇದು ಯುವಜಯದ ಮೂಲ ಉದ್ದೇಶ ಮತ್ತು ಅದು ಬಂದಿರೋ ಅಸ್ತಿತ್ವಕ್ಕೆ ಬಂದಿರುವಂಥ ಕಾರಣ. ಇನ್ನು ಯುವಜಯ ಫೌಂಡೇಶನ್ನಲ್ಲಿ ನಾವು ಬೇರೆ ಬೇರೆ ತರಹದ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದೀವಿ. ಅಂದ್ರೆ ಬೇರೆ ಬೇರೆ ತರಹದ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೀವಿ. ಅದರಲ್ಲಿ ಒಂದು ಸ್ಪೋಕನ್ ಇಂಗ್ಲಿಷ್, ಯಾಕಂದ್ರೆ ನಮ್ಮ ಮಕ್ಕಳಲ್ಲಿ ಸಾಕಷ್ಟು ಪ್ರತಿಭೆ ಇದ್ರೂ ಕೂಡ ಅವರಿಗೆ ಮಾತನಾಡೋದಿಕ್ಕೆ ಬರದೇ ಇರೋದ್ರಿಂದ, ಅವರಿಗೆ ಸಂವಹನ ಕೌಶಲ್ಯ ಇಲ್ಲದೆ ಇರೋದ್ರಿಂದ ಅವರು ಕಮ್ಯುನಿಕೇಶನ್ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಅವರಿಗೆ ನಾವು ತಮ್ಮ ಆತ್ಮವಿಶ್ವಾಸವನ್ನು ಬೆಳೆಸೋದಿಕ್ಕೆ, ಇಂಗ್ಲಿಷ್ ಆತ್ಮವಿಶ್ವಾಸದಿಂದ ಮಾತಾಡೋದಿಕ್ಕೆ ನಾವು ಅವರಿಗೆ ಸಹಾಯ ಮಾಡ್ತೀವಿ. ಅದಲ್ಲದೆ ಅವರಿಗೆ ಕ್ರಿಟಿಕಲ್ ಥಿಂಕಿಂಗ್, ಪ್ರಾಬ್ಲಮ್ ಸಾಲ್ವಿಂಗ್ ಅಂತ ಇವತ್ತಿನ ಜಗತ್ತಿನಲ್ಲಿ ನೀವು ಸಮಸ್ಯೆಗಳನ್ನು ಪರಿಹಾರ ತಾವೇ ಕಂಡುಕೊಳ್ಬೇಕಾದಂತಹ ಅವಶ್ಯಕತೆ ಇದೆ. ಆ ಸಮಸ್ಯೆಗಳ ಪರಿಹಾರವನ್ನು ಕಂಡುಕೊಳ್ಳುವಂತಹದ್ದು ಅದನ್ನ ಕಲಿಸ್ಕೊಡ್ತೀವಿ. ಅದಲ್ಲದೆ ನಾವು ಅವರಿಗೆ ಕಾರ್ಪೊರೇಟ್ ಸೆಕ್ಟರ್ ಇರ್ಬೋದು, ಮತ್ತೊಂದು ಯಾವುದೋ ಸೆಕ್ಟರ್ ಇರ್ಬೋದು, ಅದರಲ್ಲಿ ಇಂಟರ್ವ್ಯೂಗಳಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಉತ್ತರ ಹೇಳಬೇಕು ಅನ್ನೋದನ್ನ ಹೇಳಿಕೊಡ್ತೀವಿ. ಮತ್ತೆ ಗೌರ್ಮೆಂಟ್ ಜಾಬ್ ಆಗಲಿ ಅಥವಾ ಬ್ಯಾಂಕಿಂಗ್ ಸೆಕ್ಟರಲ್ಲಿ ಕೆಲಸ ಮಾಡುವಂಥ ಆಸೆ ಇರುವಂಥ ಮಕ್ಕಳಾಗಲಿ, ಅವರಿಗೆ ನಾವು ಈ ಒಂದು ಇದೇ ವಿಷಯಗಳನ್ನು ಒಳಗೊಂಡಂತಹ ಒಂದು ಪ್ರೋಗ್ರಾಮ್ ಅನ್ನ ಕೊಡ್ತಾ ಇದ್ದೀವಿ. ಸೊ that ಆ ಮಕ್ಕಳು ತಮ್ಮ ಕನಸಿನ ಜಾಬ್ ಅನ್ನ ಪಡ್ಕೊಳ್ಳೋದಕ್ಕೆ ಅವಕಾಶ ಆಗಲಿ ಅಂತ ಹೇಳಂತಂದು ನಾವು ಸುಮಾರು 2021ರ ಮೇದಿಂದ ಕೆಲಸ ಮಾಡ್ತಾ ಇದ್ದೀವಿ. ಇವಾಗ ಸಿರ್ಸಿಯಲ್ಲೂ ಕೂಡ ನಮ್ಮ ಕೇಂದ್ರವನ್ನು ಉದ್ಘಾಟನೆ ಮಾಡಿ ಮಾನ್ಯ ಶ್ರೀ ಕಾಗೇರಿ ಅವರು ಉದ್ಘಾಟನೆ ಮಾಡಿದರು.
ಹೌದು.
ಸೊ ನಾವೀಗ ಸಿರ್ಸಿಯಲ್ಲಿ ಕೂಡ ನಮ್ಮ ಕೇಂದ್ರವನ್ನ ಆಫ್ಲೈನ್ ಟ್ರೈನಿಂಗ್ಗೋಸ್ಕರ ಮಾಡ್ತಾ ಇದ್ದೀವಿ. ಮಿಕ್ಕಿದವರು ಟ್ರೈನಿಂಗ್ ಅನ್ನ ಆನ್ಲೈನ್ ಪಡ್ಕೊಳ್ಳುವವರು ಕೂಡ ಆನ್ಲೈನ್ ಅಲ್ಲಿ ಝೂಮ್ ಅಥವಾ ಗೂಗಲ್ ಮೀಟ್ ಅಲ್ಲಿ ಸೇರ್ಕೊಂಡು ಮಾಡ್ಕೋಬಹುದು. ಮನೆಯಲ್ಲಿ ಒಂದು ಫೋನು ಮತ್ತೆ ಒಂದು ಒಳ್ಳೆ ಇಂಟರ್ನೆಟ್ ಕನೆಕ್ಷನ್ ಇದ್ರೆ ಅವರು ನಮ್ಮ ಟ್ರೈನಿಂಗ್ ಅನ್ನ ಪಡ್ಕೋಬಹುದು.
ಓಕೆ. ಈಗ ತಾವು ಕಳೆದೊಂದು 20-22 ವರ್ಷಗಳ ಕಾಲ IT sector work ಮಾಡಿದ್ರಿ.
ಹೌದು
ಯುರೋಪ್ ಸೇರಿದಂತೆ ಸಾಕಷ್ಟು ವಿದೇಶಗಳಲ್ಲಿ ಸಹ ಕೆಲಸವನ್ನು ಮಾಡಿದ್ರಿ.
ಹೌದು.
ಒಂದು ಒಳ್ಳೆ IT ಸೆಕ್ಟರ್ನಲ್ಲಿ ಒಂದು ಒಳ್ಳೆ ಜಾಬಲ್ಲಿ ಒಳ್ಳೆ ವೈಸ್ ಪ್ರೆಸಿಡೆಂಟ್ ಆಗಿ ಇರುವಂತ ಅವಕಾಶವನ್ನು ಬಿಟ್ಟು ಹೀಗೆ ಸಮಾಜಕ್ಕೆ ಕೆಲಸ ಮಾಡ್ಬೇಕು ಅಥವಾ ಏನೋ ಯುವಕರಿಗೆ ಕೆಲಸ ಮಾಡ್ಬೇಕು ಹೇಳುವಂತ ರಿಸ್ಕ್ ಅನ್ನ ಯಾಕೆ ತಗೋಬೇಕು ಅನ್ನಿಸ್ತು?
ನಾನು ನನ್ನ ಸ್ವಂತ ಕರಿಯರಿನ ಶುರುವಾತ್ ಮಾಡಿದಾಗ ನನಗಿದ್ದದ್ದು ಒಂದು ಆಸೆ ಅಂದ್ರೆ ನನಗೊಂದು ಜೋಡಿ ಶೂಸ್ ಬೇಕಾಗಿತ್ತು. ಸ್ಪೋರ್ಟ್ಸ್ ಶೂಸ್ ಇತ್ತಲ್ಲ, ಈಗ 35 ವರ್ಷದ ಕೆಳಗಡೆ ಸಮಾಚಾರ ಹೇಳ್ತಾ ಇದ್ದೆ, ವರ್ಷದ ಕೆಳಗಡೆದು ಒಂದು ಸ್ಪೋರ್ಟ್ಸ್ ಶೂಸ್ ತಗೋಬೇಕು ಅಂತ ಆಸೆ ಇತ್ತು.
ಹಾ,
ಆ ಕಾಲದಲ್ಲಿ ನಾವು ಕೆಳಗಿನ ಮಧ್ಯಮ ವರ್ಗದವರು, ಹಾಗಾಗಿ ಅದು ನನಗೆ ಸಿಗ್ತಾ ಇರ್ಲಿಲ್ಲ, ನನಗೆ ಸಿಕ್ಕಿರ್ಲಿಲ್ಲ. ನಾನು ಸುಮಾರು 20 ವರ್ಷ ITಯಲ್ಲಿ ಕೆಲಸ ಮಾಡಿದ ನಂತರ ಒಂದು ದಿನ ನೋಡಿದಾಗ ನನ್ನ ಹತ್ರ 18 ಜೋಡಿ ಫುಟ್ವೇರ್ ಇತ್ತು, ಬೇರೆ ಬೇರೆ ಥರದ ಫುಟ್ವೇರ್ಸ್.
ಶೂ ಇತ್ತು.
ಸೊ ನೋಡಿದಾಗ ನಾನು ಅನ್ಕೊಂಡೆ, ನಾನು ಏನನ್ನ ಆಲಿಸ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಪ್ರಶ್ನೆ ಬಂತು. ನಾನು ಯಾವುದನ್ನ ಅಪೇಕ್ಷೆ ಮಾಡಿದ್ದೆ ಅದಕ್ಕಿಂತ ಹೆಚ್ಚಿನ ಸಾಧನೆ ಮಾಡಿ ಅದಕ್ಕಿಂತ ಹೆಚ್ಚಿನ ಒಂದು ಒಳ್ಳೆ ಜೀವನವನ್ನು ನಡೆಸಿದಾಗ ನಾನು ಅನ್ಕೊಂಡದ್ದೇನು ಅಂತಂದ್ರೆ, ಇದರಿಂದ ಬಂದಂತಹ ಕಲೆ ನಾನೇನ್ ಕಲ್ತಿದ್ದೀನಿ ಈ 23 ವರ್ಷದ ಕೆಲಸದಲ್ಲಿ, ಅದನ್ನ ನಾನು ಸಮಾಜಕ್ಕೆ ಕೊಟ್ರೆ, ನಮ್ಮ ಯುವಕ ಯುವತಿಯರಿಗೆ ಕೊಟ್ರೆ ಅದು ಅದರಂಥ ಒಳ್ಳೆ ರೀಪೇಮೆಂಟ್ ಅಂತ ಹೇಳ್ಬೋದು ನಾವು. ಮರುಕಾಣಿಕೆಯನ್ನ ಕೊಟ್ಟಂಗೆ, ಮರುಪಾವತಿ ಮಾಡ್ದಂಗೆ, ನನ್ನ ಮೇಲೆ ಇರುವಂತಹ ಸಮಾಜದ ಋಣವನ್ನ ನಾನು ಮರುಪಾವತಿ ಮಾಡೋದಕ್ಕೆ ಯುವಕ ಯುವತಿಯರ ಜೊತೆಗೆ ಮಾಡೋದು ಒಳ್ಳೇದು, ಕೆಲಸ ಮಾಡೋದು ಒಳ್ಳೇದು ಅಂತ ಆ 12 ವರ್ಷದಿಂದ ಈಗ ಈ ಕೆಲಸವನ್ನ ಮಾಡ್ತಾ ಇದ್ದೀನಿ.
ಋಣವನ್ನು ಕಡಿಮೆ ಮಾಡ್ಕೊಂಡ್ರು.
ನಾನು ಕಲ್ತಿರೋದು, ನಾನು ITಯಲ್ಲಿ ಇದ್ದಾಗ ನಾವು ರಿಕ್ರೂಟ್ಮೆಂಟ್ ಮಾಡುವಾಗ ಜನಕ್ಕೆ ಇಂಟರ್ವ್ಯೂ ಮಾಡಿದಾಗ ನಮ್ಮ ಕಡೆ ಅಂದ್ರೆ ಪ್ರಾಯಶಃ ಬೆಂಗಳೂರು ಒಂದು ಬಿಟ್ಟು ಬೇರೆ ಕಡೆ ಮಕ್ಕಳಿಗೆ ನಾವು ನೋಡ್ತಾ ಇದ್ದದ್ದು ಏನಪ್ಪಾ ಅಂದ್ರೆ, ಅವರಿಗೆ ಆತ್ಮವಿಶ್ವಾಸದ ಕೊರತೆಯಿಂದಾಗಿ ಅವ್ರು ಇಂಟರ್ವ್ಯೂನಿಂದ ಹೊರಗಡೆ ಹೋಗ್ತಾ ಇದ್ರು.
ಇದೆ. ಹೌದು.
ಸೊ ಆ ಆತ್ಮವಿಶ್ವಾಸದ ಕೊರತೆಯನ್ನ ಯಾವ ರೀತಿ ತುಂಬಬಹುದು ಅಂತ ಅನ್ಕೊಂಡು ಯೋಚನೆ ಮಾಡಿ ಆ ರೀತಿಯ ಒಂದು ಕಾರ್ಯಕ್ರಮವನ್ನ ನಾವು ಯುವಜಯದ ಮೂಲಕ ಈಗ ಕೊಡ್ತಾ ಇದ್ದೀವಿ.
ಓಕೆ.
ಕಾರ್ತಿಕ್ ಸರ್, ಈಗ ಯುವಜಯ ಫೌಂಡೇಶನ್ನ ಕರಿಯರ್ ಕನೆಕ್ಟ್ ಹೇಳುವಂತ ಒಂದು ಕರಿಯರ್ ಓರಿಯೆಂಟೆಡ್ ಪ್ರಾಜೆಕ್ಟ್ ಏನಿದೆ ಅದು ಬಹುತೇಕ ಉತ್ತರ ಕನ್ನಡದಲ್ಲಿರ್ಬೋದು, ಹುಬ್ಳಿ, ಧಾರವಾಡ, ಬೆಂಗಳೂರು ಕಡೆ ಸಾಕಷ್ಟು ಏನು ಕ್ಯಾಂಡಿಡೇಟ್ಗಳು ಅದರ ಪ್ರಯೋಜನ ಒಂದು ಒಳ್ಳೆ ರೀತಿಯಲ್ಲಿ ಪಡ್ಕೊಂಡಿದ್ದಾರೆ. ಈ ಕರಿಯರ್ ಕನೆಕ್ಟ್ ಪ್ರಾಜೆಕ್ಟ್ ಏನದು, ಅದರಲ್ಲಿ ಏನೇನು ಒಳಗೊಂಡಿರ್ತದೆ?
ಓಕೆ, ಕರಿಯರ್ ಕನೆಕ್ಟ್ ಇದು ಯುವಜಯ ಫೌಂಡೇಶನ್ ಒಂದು ಫ್ಲ್ಯಾಗ್ಶಿಪ್ ಪ್ರೋಗ್ರಾಮ್.
ಓಕೆ.
ನಾವಿಲ್ಲಿ ನಿರುದ್ಯೋಗ ಪದವೀಧರರು ಅವರನ್ನು ಉದ್ಯೋಗ ಕೌಶಲ್ಯವನ್ನು ಅವರಿಗೆ ನೀಡಿ ಅವರನ್ನು ಬೇರೆ ಬೇರೆ ರೀತಿಯ ಕಾರ್ಪೊರೇಟ್ ಕಂಪ್ನಿಗಳು, ಮಲ್ಟಿನ್ಯಾಷನಲ್ ಕಂಪ್ನಿಗಳಲ್ಲಿ ಪ್ಲೇಸ್ಮೆಂಟ್ ಮಾಡುವಂಥ ಕೆಲಸಗಳನ್ನು ನಾವು ಮಾಡ್ತಾ ಇದ್ದೀವಿ.
ಓಕೆ.
ಸೊ ಸುಮಾರು ಇದು 2 ತಿಂಗಳ ಅವಧಿಯ ಒಂದು ಟ್ರೈನಿಂಗ್ ಇರುತ್ತೆ. ಈ ಟ್ರೈನಿಂಗಲ್ಲಿ ಅವರಿಗೆ ಇಂಗ್ಲೀಷ್ ಕಮ್ಯುನಿಕೇಷನ್ ಇರ್ಬೋದು, ಆ್ಯಪ್ಟಿಟ್ಯೂಡ್ ಇರ್ಬೋದು, ಮತ್ತು ಜಾಬ್ ರೆಡಿನೆಸ್, ಅದರಲ್ಲಿ ರೆಸ್ಯೂಮೆ ಹೇಗೆ ಪ್ರಿಪೇರ್ ಮಾಡಬೇಕು, ಸೊ ಅದು ವೆರಿ ಇಂಪಾರ್ಟೆಂಟ್. ಸೊ ಅದನ್ನು ನಾವು ಹೇಳ್ಕೊಡ್ತೀವಿ ಬೇಸಿಕ್.
ಬೇಸಿಕ್.
ಸೊ ಹಾಗೆ ಗ್ರೂಪ್ ಡಿಸ್ಕಷನಲ್ಲಿ ಹೇಗೆ ಪಾರ್ಟಿಸಿಪೇಟ್ ಮಾಡಬೇಕು, ಸೊ ಅದನ್ನು ಕೂಡ ನಾವು ಅಲ್ಲಿ ಅವರಿಗೆ ಟೀಚ್ ಮಾಡ್ತೀವಿ ಅಥವಾ ಟ್ರೈನಿಂಗ್ ಕೊಡ್ತೀವಿ. ಇನ್ನು ಬೇರೆ ಬೇರೆ ರೀತಿಯ ಕ್ವಶನ್ಗಳು ಯಾವ ಯಾವ ರೀತಿ ಬರುತ್ತೆ ಇಂಟರ್ವ್ಯೂದಲ್ಲಿ, ಅದನ್ನು ಅವರು ಯಾವ ರೀತಿ ಅವ್ರು ಆನ್ಸರ್ ಮಾಡಬೇಕು ಅಂತ ಹೇಳೋದನ್ನು ಕೂಡ ನಾವು ಅವರಿಗೆ ಟ್ರೈನ್ ಮಾಡಿ, ಆನಂತರ ಅವರು 15 ದಿನ ಅವ್ರು ಬೆಂಗಳೂರಿಗೆ ಬರಬೇಕಾಗತ್ತೆ. ಸೊ ಅಲ್ಲಿ ಅವರಿಗೆ ಕಾರ್ಪೊರೇಟ್ ಕಂಪ್ನಿಗಳಲ್ಲಿ ಪ್ಲೇಸ್ಮೆಂಟ್ಗೂ ಕೂಡ ನಾವೇ ಹೆಲ್ಪ್ ಮಾಡ್ತಾ ಇದ್ದೀವಿ.
ಓಕೆ.
ಸುಮಾರು ಈ ಒಂದು ಕರಿಯರ್ ಕನೆಕ್ಟ್ ಟ್ರೈನಿಂಗಲ್ಲಿ ಒಂದು 500ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ನಾವು ಈಗಾಗಲೇ ಟ್ರೈನಿಂಗ್ ಮಾಡಿದ್ದೀವಿ. ಅದರಲ್ಲಿ 80 to 85% ವಿದ್ಯಾರ್ಥಿಗಳನ್ನು ಪ್ಲೇಸ್ಮೆಂಟು ಮಾಡಿ ಕೂಡ ನಾವು ಕೊಟ್ಟಿದ್ದೀವಿ. ಸೊ ಇನ್ನೊಂದು ಏನು ಹೇಳಬೇಕು ಅಂತಂದರೆ, ಲಾಸ್ಟ್ ಬ್ಯಾಚಲ್ಲಿ ಒಂದು 31 ವಿದ್ಯಾರ್ಥಿಗಳು ನಮ್ಮದು ಲಾಸ್ಟ್ ಬ್ಯಾಚಲ್ಲಿ ಇದ್ದರು. ಅದರಲ್ಲಿ ಎಲ್ಲ ವಿದ್ಯಾರ್ಥಿಗಳು ವಿದಿನ ವೀಕಲ್ಲಿ ಅವರನ್ನು ನಾವು ಪ್ಲೇಸ್ಮೆಂಟನ್ನು ಕೂಡ ಮಾಡಿದ್ದೀವಿ. ಕೆಲವೊಬ್ಬರಿಗೆ 2 ಆಫರ್ ಕೂಡ ಸಿಕ್ಕಿದೆ.
ಓಕೆ, ಇದು ರೀಸೆಂಟ್ ಅಪ್ಡೇಟ್ಸ್.
ಇದು ರೀಸೆಂಟ್ ಅಪ್ಡೇಟ್.
ಈಗ ಕರಿಯರ್ ಕನೆಕ್ಟ್ ಪ್ರೋಗ್ರಾಮ್ ಅಂದ್ರೆ ಈಗ ಕೇವಲ ಹೊಸಬ್ರಿಗೆ ಮಾತ್ರನ, ಅಥವಾ ಮತ್ತೆ ಈಗ ಒಂದ್ ಬಾರಿ ಕೆಲಸ ಮಾಡಿರ್ತಾರೆ, ಅವ್ರೇನೋ ಯಾವ್ದೋ ಒಂದು ಕಾರಣಕ್ಕೆ ಬಿಟ್ಟಿರ್ತಾರೆ, ಅಥವಾ ಮತ್ತೇನೋ ಅಪ್ಡೇಟ್ ಆಗ್ಬೇಕು ಇರ್ತಾರೆ, ಅವರಿಗೂ ಅವಕಾಶ ಇದೆಯಾ?
ಹಾಗೇನಿಲ್ಲ, ಇದೇನು ಹೊಸಬರಿಗಷ್ಟೇ ಅಂತೇಳಿ ಅವಕಾಶ ಇಲ್ಲ. ಈಗ ಆಲ್ರೆಡಿ ವರ್ಕ್ ಮಾಡಿ ಈಗ ಖಾಲಿ ಇದ್ದಾರೆ ಅಂತಂದ್ರೆ ಆ ವಿದ್ಯಾರ್ಥಿಗಳು ಕೂಡ ನಮ್ಮಲ್ಲಿ ಬರ್ಬೋದು. ಬಟ್ ಏನು ಅಂತಂದ್ರೆ ಕಾರ್ಪೊರೇಟ್ ಕಂಪ್ನಿಗಳಲ್ಲಿ ಕೆಲವೊಂದು ರಿಸ್ಟ್ರಿಕ್ಷನ್ಸ್ಗಳಿರುತ್ತೆ.
ಹಾ, ಓಕೆ.
ಸೊ ಅವರು ರೀಸೆಂಟ್ ಗ್ರಾಜ್ಯುಯೇಟ್ಸ್ಗೆ ಅವರು ಜಾಸ್ತಿ ಒತ್ತನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ, ಲಾಸ್ಟ್ ಕಳೆದ 3 ವರ್ಷದಲ್ಲಿ ಯಾರು ಗ್ರಾಜ್ಯುಯೇಷನ್ ಮುಗಿಸಿದ್ದಾರೆ ಅಂಥವ್ರನ್ನ ನಾವು ಜಾಸ್ತಿ ತಗೊಳ್ತಾ ಇದ್ದೀವಿ.
ಹಾ,
ಬಟ್ ಅವರಿಗೆ ಕೌಶಲ್ಯಗಳು ಬೇಕು ಅಂತಂದ್ರೆ ನಮ್ಮ ಕಡೆಯಿಂದ ಯಾವುದೇ ರಿಸ್ಟ್ರಿಕ್ಷನ್ಸ್ ಕೂಡ ಅವರಿಗೆ ಇರೋದಿಲ್ಲ.
ಓಕೆ. ಈ ಕರಿಯರ್ ಕನೆಕ್ಟ್ ಪ್ರೋಗ್ರಾಮ್ ಏನಿದೆ ಅಥವಾ ನಿಮ್ದು ಯಾವುದೇ ಪ್ರಾಜೆಕ್ಟ್ ಇರ್ಬೋದು, ಅದಕ್ಕೆ ನೀವು ಚಾರ್ಜಸ್ ಯಾವ ರೀತಿ ಇರುತ್ತೆ? ಚಾರ್ಜಸ್ ಅಂದ್ರೆ ಈಗ ಬಡತನ ಇದ್ದವ್ರಿಗೆ ಕಡಿಮೆ, ಅಥವಾ ಯಾರಿಗೋ ಪರ್ಸೆಂಟೇಜ್ ಜಾಸ್ತಿ ಇದೆ, ಮೆರಿಟ್ಸ್ ಇದೆ, ಅವ್ರಿಗೆ ಏನಾದ್ರು ಕಡಿಮೆ, ಅಥವಾ ಇದು ಪ್ರೋತ್ಸಾಹಧನ ಹಾಗೇನಾದ್ರು ಇದೆಯಾ ಅವಕಾಶ?
ಹೌದು, ತುಂಬ ಒಳ್ಳೆ ಕ್ವಶನನ್ನು ಕೇಳಿದ್ದೀರಿ. ನಾವು ಫಸ್ಟ್ ಇದನ್ನು ಸ್ಟಾರ್ಟ್ ಮಾಡಿದಾಗ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಚಾರ್ಜಸ್ಸನ್ನು ಕಂಪ್ಲೀಟ್ ಉಚಿತ ಇತ್ತು. ಬಟ್ ನಾವು ರೀಸೆಂಟಾಗಿ ಕೆಲವೊಂದು ನಾಮಿನಲ್ ಚಾರ್ಜನ್ನು ಈಗ ನಾವು ತಗೊಳ್ತಾ ಇದ್ದೀವಿ. ಅದು ಎಸ್ಪೆಷಲಿ BPL card ಏನು ಹೋಲ್ಡರ್ ಇರ್ತಾರೆ ಅಂಥ ವಿದ್ಯಾರ್ಥಿಗಳಿಗೆ ನಾವು ನಾಮಿನಲ್ ಅಮೌಂಟ್, ತುಂಬ ಕಡಿಮೆ ಅಮೌಂಟನ್ನು ತಗೊಂಡು ಅವ್ರನ್ನ ಟ್ರೈನ್ ಮಾಡ್ತಾ ಇದ್ದೀವಿ ಈಗ.
ಓಕೆ. ಓಕೆ.
ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ಅದರಲ್ಲಿ ಆ ಮಕ್ಕಳಿಗೆ ತಮ್ಮ ಒಂದು ಅರಿವಿರಬೇಕು, ಜವಾಬ್ದಾರಿಯ ಅರಿವು ಅಂತ.
ಹಾ.
ನಮಗೆ ಆ ಅಮೌಂಟ್ನಿಂದ ಏನೂ ಆಗೋದಿಲ್ಲ, ನಾಮಿನಲ್ ಅಮೌಂಟ್ ನಮ್ಮ ಕಾರ್ತಿಕ್ ಅವ್ರು ಹೇಳ್ದಂಗೆ. ಬಟ್ ನಾವು ಆ ಅಮೌಂಟ್ ತಗೊಳ್ಳದೆ ಹೋದ್ರೆ ಜನಕ್ಕೆ ಜವಾಬ್ದಾರಿ ಇರೋದಿಲ್ಲ.
ಇರೋಲ್ಲ,
ಜವಾಬ್ದಾರಿ ಇರಲ್ಲ.
ಆ ಜವಾಬ್ದಾರಿಗೋಸ್ಕರ ಯಾವ್ದೂ ಆ ಥರ
ಉಚಿತವಾಗಿ ಕೊಟ್ರೆ ಬೆಲೆ ಕಡಿಮೆ. ಈಗ ಶಿರ್ಸಿಯಲ್ಲಿ ಯುವಜಯ ಫೌಂಡೇಶನ್ ಈಗ ನಿಮ್ದೇ ಸಂಸ್ಥೆಯನ್ನ ಮತ್ತಿಲ್ಲಿ ಮಾಡ್ಕೊಂಡು ಒಂದು ಒಳ್ಳೆ ರೀತಿಯ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿ ಇಲ್ಲಿ ಲೋಕಲ್ ಅಂದ್ರೆ ಉತ್ತರ ಕನ್ನಡ ಈ ಭಾಗದ ಹಾವೇರಿ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಮಲೆನಾಡು ಭಾಗಗಳಿಗೆ ಶಿರ್ಸಿಯನ್ನ ಕೇಂದ್ರವಾಗಿ ಇಟ್ಕೊಂಡು ಮಾಡ್ತಾ ಇದೆ.
ಹೌದು.
ಆದ್ರೆ ಶಿರ್ಸಿನೇ ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಸೊ ಸಿರ್ಸಿ ಏನಂತಂದ್ರೆ ಶೈಕ್ಷಣಿಕವಾಗಿ ತುಂಬಾ ಪ್ರಗತಿ, ಸಿರ್ಸಿ ಅಂತ ಹೇಳಲ್ಲ, ಉತ್ತರ ಕನ್ನಡ ಅಥವಾ ಈ ಕೋಸ್ಟಲ್ ಬೆಲ್ಟ್ಗಳು ಏನಿದೆ, ಸೊ ಇಲ್ಲೆಲ್ಲ ಏನು ಅಂತಂದ್ರೆ ಶೈಕ್ಷಣಿಕವಾಗಿ ತುಂಬಾ ಮುಂದುವರೆದಂತಹ ವಿದ್ಯಾರ್ಥಿಗಳಿದ್ದಾರೆ.
ಹೌದು. ಹಾ.
ಬಟ್ ಆದ್ರೆ ಏನು ಅಂತಂದ್ರೆ ಒಂದು ಕೊರತೆ ಏನು ಅಂತಂದ್ರೆ ಸ್ಕಿಲ್ ವಿಚಾರಗಳು ಬಂದಾಗ ಅದರಲ್ಲಿ ಸ್ವಲ್ಪ ಅವರಲ್ಲಿ ಕೊರತೆಗಳು ನಮಗೆ ಕಾಣ್ತಾ ಕಾಣ್ತಾ ಬರ್ತಾ ಇದೆ.
ಹೌದು.
ಸೊ ಹಾಗಾಗಿ ಆ ಕಾರಣಕ್ಕೆ ಒಂದು, ಎರಡನೇದು ಸಿರ್ಸಿಯಿಂದ ತುಂಬಾ ವಿದ್ಯಾರ್ಥಿಗಳು ಹೊರಗಡೆ ಹೋಗಿ ಇಂಥ ಟ್ರೈನಿಂಗ್ಗಳನ್ನ ಪಡೀತಾ ಇದ್ದಾರೆ. ಅವ್ರಿಗೆ ಲೋಕಲಿ ಇಂಥ ಒಂದು ಟ್ರೈನಿಂಗ್ ಸಂಸ್ಥೆಗಳು ಇನ್ನೂ ಕೂಡ ಇಲ್ಲ ಆಕ್ಚುಲಿ. ಸೊ ಅದರಲ್ಲಿ ಫುಲ್ ಪ್ಲೆಡ್ಜ್ ಹೌದು ಇಲ್ಲ, ಅದರಲ್ಲೂ ಸಿರ್ಸಿಯಲ್ಲಿ ಅಂತೂ ಕೂಡ ನನಗೆ ಗೊತ್ತಿರೋ ಮಟ್ಟಿಗೆ ಯಾವುದೂ ಇಲ್ಲ.
ಫುಲ್ ಫ್ಲೆಡ್ಜ್ಡ್ ಇಲ್ಲ.
ಸೊ ಅವ್ರು ಹೊರಗಡೆ ಹೋದಾಗ ವೆಚ್ಚಗಳು ಕೂಡ ಅವರಿಗೆ ತುಂಬಾ ಜಾಸ್ತಿ ಬರ್ತಾ ಇತ್ತು.
ಹೌದು.
ಇಂಥ ನಾಮಿನಲ್ ಚಾರ್ಜಲ್ಲಿ ನಾವು ಮಾಡ್ತಾ ಇರೋದು ಅವರಿಗೆ ಸಿಗ್ತಾ ಇಲ್ಲ ಇತ್ತು. ಹಾಗಾಗಿ ಆ ಕಾರಣಗಳಿಂದ ನಾವು ಸಿರ್ಸಿಯಲ್ಲಿ ಇದನ್ನ ಆಯ್ಕೆ ಮಾಡ್ಕೊಂಡ್ವಿ.
ಓಕೆ. ಈಗ ಇದುವರೆಗೆ ಕಳೆದ ಏನು ಶಿರ್ಸಿಯಲ್ಲಿ ಒಂದು 6 ತಿಂಗಳಾಗಿರ್ಬೋದು, ಇದುವರೆಗೆ ಎಷ್ಟು ಮಂದಿ ಶಿರ್ಸಿಯಿಂದ ಪಾರ್ಟಿಸಿಪೇಟ್ ಮಾಡಿದ್ದಾರೆ?
ಸಿರ್ಸಿ ಲೋಕಲ್ ನೀವು ಕೇಳ್ತಾ ಇದ್ದೀರಾ, ಸಿರ್ಸಿ ಲೋಕಲ್ ಅಲ್ಲಿ I think ಒಂದು 50 ವಿದ್ಯಾರ್ಥಿಗಳು ಇಲ್ಲಿಂದ ಸಿರ್ಸಿಯಿಂದ ಬಂದಿರ್ಬೋದು.
ಹಾ. ಹಾ. ಒಟ್ಟಾರೆಯಾಗಿ ಉತ್ತರ ಕನ್ನಡ
ಉತ್ತರ ಕನ್ನಡದಿಂದ ಒಂದು 150ಕ್ಕೂ ಅಧಿಕ ವಿದ್ಯಾರ್ಥಿಗಳು ಈಗ ಬಂದಿದ್ದಾರೆ.
150. 6 ತಿಂಗಳಲ್ಲಿ ಇದೊಂದು ಒಳ್ಳೆ ಸಾಧನೆ, ಗಮನಾರ್ಹ ಸಾಧನೆ.
ಹೌದು ಹೌದು.
ನಾಗನೂರ್ ಸರ್, ಈಗ ಒಟ್ಟಾರೆಯಾಗಿ ಈ ನಿಮ್ದು ಯುವಜಯ ಫೌಂಡೇಶನ್ ಇರ್ಬೋದು ಅಥವಾ ಯುವಕರು ಇರ್ಬೋದು, ಏನ್ ಸಂದೇಶ ನೀಡ್ಲಿಕ್ಕೆ ಬಯಸ್ತೀರಿ?
ಓಕೆ. ಸೊ ಇವತ್ತಿನ ಯುವಕರಿಗೆ ನನ್ನ ಒಂದು ಕಳಕಳಿಯ ಕರೆ, ಇದು ಭಾರತ ದೇಶದ ಉಚ್ಛ್ರಾಯ ಸ್ಥಿತಿಗೆ ಬರುವಂಥ ಕಾಲ. ಇವತ್ತು ನಾವು ಎಷ್ಟೋ ವಿಷಯಗಳಲ್ಲಿ ನಾವು ಒಂದು ಒಳ್ಳೆ ಸ್ಥಿತಿಗೆ ಮುಟ್ಟಿದ್ದೀವಿ ಈಗಾಗಲೇ. ಬಟ್ ನಿಮಗೆ ಯಾವುದೇ ಒಂದು ಪ್ಲಾನರ್ ಅಥವಾ ಸೋಷಿಯಲ್ ಸೈಂಟಿಸ್ಟ್ನ ಕೇಳಿದಾಗ ಒಂದು ಶಬ್ದ ನಿಮಗೆ ಕೇಳಿಬರ್ತದೆ, ಅದು ಡೆಮೋಗ್ರಾಫಿಕ್ ಡಿವಿಡೆಂಡ್ ಅಂತ. ಅಂದರೆ ಇವತ್ತು ಭಾರತ ದೇಶದ 60% 60ರಿಂದ 65 ಜನ ಯುವಕರಿದ್ದಾರೆ, 16ರಿಂದ 35 ಅಥವಾ 40 ವರ್ಷದೊಳಗಿನ ಯುವಕರು. ನೀವೆಲ್ಲ ಕೌಶಲ್ಯಗಳನ್ನ ಒಳ್ಳೆ ರೀತಿಯಿಂದ ಗಳಿಸ್ಕೊಂಡು ನಿಮಗೆ ಇಷ್ಟ ಬಂದಂಥ ಕೆಲಸ ಮಾಡಿ, ಆಂಟ್ರಪ್ರನರ್ ಆಗಿ ನಿಮ್ಮ ಸ್ವಂತ ಉದ್ಯೋಗವನ್ನು ನಡೆಸಿ, ಆದರೆ ಕಾರ್ಪೊರೇಟ್ ಕೆಲಸಗಳಲ್ಲಿ ಮಾಡಿ, ಯಾವುದಾದ್ರೂ ಒಂದು, ಆದರೆ ಈ ಕೌಶಲ್ಯಗಳನ್ನ ಬೆಳೆಸ್ಕೊಳ್ಳಿ, ಗಳಿಸ್ಕೊಳ್ಳಿ. ಆಮೇಲೆ ಭಾರತದ ಉಚ್ಛ್ರಾಯ ಸ್ಥಿತಿಯ ಡೆಮೋಗ್ರಾಫಿಕ್ ಡಿವಿಡೆಂಡ್ ಅಲ್ಲಿ ನಿಮ್ಮ ಪಾಲನ್ನ ನಿಮ್ಮ ಹಕ್ಕಂತ ಅನ್ಕೊಂಡು ಅದರಲ್ಲಿ ಪಡೆಯಿರಿ ಅಂತ. ಅದಕ್ಕಾಗಿ ಕೌಶಲ್ಯವನ್ನ ನಾವು ಇವತ್ತು ಶಾಲಾ ಕಾಲೇಜುಗಳಲ್ಲಿ ಕಲ್ಸೋದೇನು ಅಂತ ಕೈ ಕಟ್ಟಿ ಬಾಯಿ ಮುಚ್ಚು ಅಂತ. ನಾವು ಅದರಿಂದ ಹೊರಗಡೆ ಬರಬೇಕು. ಅದನ್ನ ಮೀರಿ ಹೊರಗಡೆ ಬಂದು ನಿಮ್ಮಲ್ಲಿರುವಂಥ ಕ್ಷಮತೆಯನ್ನ ಪೂರ್ಣವಾಗಿ ಉಪಯೋಗಿಸ್ಕೊಳ್ಳೋದಕ್ಕೆ ನಿಮಗೆ ನಾನು ಈ ಕ್ಷಣದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಿಮ್ಮ ನಿಮ್ಮಲ್ಲಿರುವಂತಹ ಕೌಶಲ್ಯಗಳನ್ನ ಬೆಳೆಸ್ಕೊಳ್ಳಿ, ನಿಮ್ಮನ್ನ ನೀವು ಉಚಿತ ಸ್ಥಿತಿಗೆ ತಗೊಂಡು ಬನ್ನಿ, ಆಮೇಲೆ ಭಾರತವನ್ನ ಉಚಿತ ಸ್ಥಿತಿಗೆ ತರೋದಕ್ಕೆ ಸಹಾಯ
ಸರ್, ಈಗ ಸಾಮಾನ್ಯವಾಗಿ ಏನಾಗತ್ತೆ, ಈಗ ನಮ್ ಕಡೆನೇ ಮಂದಿ ನೋಡಿದ್ರೆ ಪರ್ಸೆಂಟೇಜು 95, 96, 98 ಮಾಡುತ್ತೆ. ಈಗೇನು 100ಕ್ಕೆ 100%, 625ಕ್ಕೆ 625 ಅಂಕಗಳನ್ನ ಪಡೆದಿರ್ತಾರೆ.
ಮಾಡ್ತಾರೆ.
ಆದ್ರೆ ನಂತರ ಅವರು ಓದಿದ ನಂತರ ಕೆಲಸ ತಗೋಬೇಕಿದ್ರೆ ಅವರಿಗೆ ಎಲ್ಲರಿಗೂ ಕೆಲಸ ಸಿಕ್ಕೇ ಬಿಡುತ್ತೆ ಅಂತಿಲ್ಲ, ಪರ್ಸೆಂಟೇಜ್ ಆಧಾರದಲ್ಲಿ ಕೆಲಸ ಸಿಗತ್ತೆ ಅಂತಿಲ್ಲ. ಅಂದ್ರೆ ಈಗ ಕೆಲಸ ಸಿಗ್ಬೇಕಿದ್ರೆ ನಾವು ಕಾರ್ಪೊರೇಟ್ ಫೀಲ್ಡ್ ನಲ್ಲಿ ಎಂಪ್ಲಾಯಿ ಆಗಿ ಬರ್ಬೇಕಿದ್ರೆ ಒಂದಷ್ಟು ಸ್ಕಿಲ್ಗಳು ರಿಕ್ವೈರ್ಮೆಂಟ್ ಇರುತ್ತೆ. ಹಾಗಾಗಿ ಮೆರಿಟ್ ಎಷ್ಟು ಅವಶ್ಯಕತೆ ಇರುತ್ತೋ ಅದೇ ರೀತಿ ಅವ್ರಿಗೆ ಸ್ಕಿಲ್ ಸಹ ಅಷ್ಟೇ ಇಂಪಾರ್ಟೆಂಟ್ ಇರುತ್ತೆ.
ಹೌದು,
ಒಟ್ಟಾರೆಯಾಗಿ ಈಗ ಜಾಬ್ ತಗೊಳ್ಳೋದ್ರಲ್ಲಿ ಸ್ಕಿಲ್ ಯಾವ ರೀತಿ ಇಂಪಾರ್ಟೆಂಟ್ ಪಾತ್ರವನ್ನು ವಹಿಸುತ್ತೆ?
ಬಹಳ ಬಹಳ ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಒಬ್ಬ ಲೇಟ್ ಈಗ ಮೊನ್ನೆ ಒಂದೆರಡು ವರ್ಷದ ಕೆಳಗಡೆ ತೀರ್ಕೊಂಡು ಸರ್ ಕೆನ್ ರಾಬಿನ್ಸನ್ ಅನ್ನುವರು ಒಬ್ರು ಈ ವಿಷಯದ ಬಗ್ಗೆ ಚೆನ್ನಾಗಿ ಮಾತಾಡಿದ್ದಾರೆ. ಅವ್ರು ಹೇಳ್ತಾರೆ, 21ನೇ ಶತಮಾನದಲ್ಲಿ ಇದು ಭಾರತ ಇರ್ಬೋದು, ಬೇರೆ ಯಾವುದೇ ದೇಶ ಇರ್ಬೋದು, ಯಾವುದೇ ದೇಶಗಳಲ್ಲಿ ನಿಮಗೆ ಮೂಲಭೂತವಾದಂತಹ ಕೌಶಲ್ಯಗಳು ಬೇಕಾಗುವಂಥದ್ದು ಮೂರು. ಒಂದು, ನಿಮಗೆ ಇನ್ನೊಬ್ಬರ ಜೊತೆಗೆ ಮಾತನಾಡುವ ಕೌಶಲ್ಯ ಬೇಕು, ಅದು ಕಮ್ಯುನಿಕೇಶನ್. ಆ ಮಾತನಾಡೋದಕ್ಕೆ ಕಾನ್ಫಿಡೆನ್ಸ್ ಬೇಕು, ಸೊ ಕಾನ್ಫಿಡೆನ್ಸ್ ಆ್ಯಂಡ್ ಕಮ್ಯುನಿಕೇಶನ್ ಅಂತ ಹೇಳ್ಬೋದು. ಎರಡನೇ ಕೌಶಲ್ಯ ಬೇಕಾಗೋದು ನಿಮಗೆ ಮತ್ತು ಬೇರೆ ಬೇರೆ ತರಹದ ಬ್ಯಾಕ್ಗ್ರೌಂಡ್ನಿಂದ ಬಂದಂತಹ ಜನರ ಜೊತೆಗೆ ಒಡನಾಡಿಕೊಂಡು ಕೆಲಸ ಮಾಡುವಂಥದ್ದು, ಅವರ ಜೊತೆಗೆ ಟೀಮ್ ವರ್ಕ್ ಮಾಡುವಂಥ ಕೆಲಸ, ಒಂದು ಕ್ಷಮತೆ ಬೇಕು, ಅದು ಒಂದು ಕೌಶಲ್ಯವೇ. ಇದು ನಮ್ಮಲ್ಲಿ ಕೌಶಲ್ಯವನ್ನ ಇದನ್ನ ನಾವು ಅಷ್ಟೊಂದು ಬೆಳೆಸಿರೋದಿಲ್ಲ, ಯಾಕಂದ್ರೆ ಎಸ್ಪೆಷಲಿ ಈಗ ಮಕ್ಕಳು ಕಡಿಮೆ, ಸೊ ಅವ್ರ ಮನೆಯಲ್ಲೇ ಬೆಳೀತಾರೆ, ಟಿವಿ ನೋಡ್ತಾರೆ, ಮೊಬೈಲ್ ನೋಡ್ತಾರೆ ಅಂತೆಲ್ಲ ಇರುತ್ತೆ.
ಹೌದು,
ಬಟ್ ಇದಲ್ಲದೇನೆ ಕೌಶಲ್ಯ, ಟೀಮ್ಗಳ ಜೊತೆಯಲ್ಲಿ ಕೆಲಸ ಮಾಡುವಂತಹದ್ದು ಒಂದು ದೊಡ್ಡ ಕೌಶಲ್ಯ. ಮೂರನೇದ್ದು, ಇನ್ಫಾರ್ಮೇಶನ್ ಬಂದದ್ದನ್ನ ಸರಿಯಾಗಿ ಅನಲೈಸ್ ಮಾಡಿ ತಮಗ್ ಬೇಕಾಗುವಂತ ಇನ್ಫಾರ್ಮೇಶನ್ ಮಾತ್ರ ತಕ್ಕೊಂಡು ಮಾಡುವಂಥದ್ದು. ಈ ಮೂರು ಕೌಶಲ್ಯಗಳು ಏನಿದೆಯಲ್ಲ, ಇದು ತುಂಬಾ ಮುಖ್ಯವಾದದ್ದು. 21, 22ನೇ ಶತಮಾನದಲ್ಲಿ ನಿಮಗೆ ಇವತ್ತು ಯಶಸ್ಸಿಗೆ ಕಾರಣ ಇವು ಮೂರು ಕೌಶಲ್ಯಗಳು. ನಿಮ್ಮ ಮಾರ್ಕ್ಸ್ ಏನೇ ಇದ್ರೂ ಕೂಡ ನಿಮಗೆ ಮುಂದಿನ ತರಗತಿ ಅಥವಾ ಮುಂದಿನ ಒಂದು ಅಡ್ಮಿಷನ್ಗೆ ಸಿಗತ್ತೆ. ಬಟ್ ಕಂಪನಿಗಳಲ್ಲಿ ಅಥವಾ ಈವನ್ ಗವರ್ಮೆಂಟ್ನಲ್ಲಿ ನೀವು ಬರೀ ಮಾರ್ಕ್ಸ್ ಬೇಸಿಸ್ ಮೇಲೆ ಜಾಬ್ ಸಿಗತ್ತೆ ಅನ್ನೋದು ಇವತ್ತಿನ ಪರಿಸ್ಥಿತಿಯಲ್ಲಿ ಅದು ಸುಳ್ಳು.
ಇಲ್ಲ.
ಹಂಗಾಗಿ ಅದಕ್ಕಾಗಿ ನಾನು ಹೇಳೋದು ಕೌಶಲ್ಯವನ್ನು ಬೆಳೆಸ್ಕೊಳ್ಳಿ ಅಂತ.
ಇವತ್ತಿನ PRIME GUEST ಕಾರ್ಯಕ್ರಮದಲ್ಲಿ ನಮ್ ಜೊತೆ ಉಪಸ್ಥಿತರಿದ್ದು ಅಭಿಪ್ರಾಯ ಅನಿಸಿಕೆ ಹಂಚಿಕೊಂಡಿರುವ ಶ್ರೀ ಗಿರೀಶ್ ನಾಗನೂರು ಹಾಗೂ ಶ್ರೀ ಕಾರ್ತೀಕ್ ಹೆಗಡೆ ಇವರಿಗೆ ವಿಶ್ವಂಭರ ಟಿವಿ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ವಿಶ್ವಂಭರ ಟಿವಿ ಕುರಿತಾಗಿ ಒಂದೆರಡು ಅನಿಸಿಕೆಯನ್ನು ಹಂಚ್ಕೋಬೇಕು ಅಂತ ಕೇಳ್ತೇನೆ.
ನನಗನ್ಸುತ್ತೆ ಇದು ತುಂಬಾ ಮಹತ್ವವಾದಂಥ ಮುಖ್ಯವಾದಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಇವತ್ತು ರಾಷ್ಟ್ರ ಮಟ್ಟದ ಚಾನಲ್ಗಳಾಗಿರ್ಬೋದು, ರಾಜ್ಯ ಮಟ್ಟದ ಚಾನಲ್ಗಳಾಗಿರ್ಬೋದು, ಅವರುಗಳು ಈ ಪಾಲಿಟಿಕ್ಸ್ ಬೇಕೇ ಬೇಕು, ಪಾಲಿಟಿಕ್ಸ್ ಇಲ್ದೇನೆ ನಡೆಯೋದಿಲ್ಲ ಯಾವ್ದು ಜೀವನ. ಬಟ್ ಬರೀ ರಾಜ್ಯ ಮಟ್ಟದ ಕೆಲಸಗಳನ್ನ ಅಥವಾ ವಿಷಯಗಳನ್ನ ಹಂಚ್ಕೊಂಡಾಗ ನಿಮಗೆ ನಮ್ಮ ಅಂದ್ರೆ ಲೋಕಲ್, ನಮ್ಮ ಮೋದಿಜಿಯವರು ಹೇಳ್ದಂಗೆ ಲೋಕಲ್ ವೋಕಲ್ ಫಾರ್ local ಅಂತ.
Vocal for local.
So ಆ ರೀತಿಯ ಒಂದು ಅವಶ್ಯಕತೆ ಎಲ್ಲ ಫೀಲ್ಡಲ್ಲೂ ಇದೆ. ಮಾಸ್ ಕಮ್ಯುನಿಕೇಶನ್ ಅಥವಾ ಜರ್ನಲಿಸಮ್ ಅಲ್ಲೂ ಕೂಡ ಆ ರೀತಿಯ ಒಂದು ಅವಶ್ಯಕತೆ ಇದೆ. ನನಗನ್ಸ ಮಟ್ಟಿಗೆ ಇವತ್ತು ನಿಮ್ಮ ಚಾನೆಲ್ನವರು ಆ ಕೊರತೆಯನ್ನ ಸಿರ್ಸಿ ಭಾಗದವರಿಗೆ ತುಂಬಿಕೊಡ್ತಾ ಇದ್ದೀರಿ ಅಂತ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ. Thank you very much.
Okay, ಧನ್ಯವಾದ. ಧನ್ಯವಾದ. ಧನ್ಯವಾದ.
ಧನ್ಯವಾದ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.